ಮೇಲೆ ಕೈ, ಇಲ್ಲೇನಿದೆ? ಇದು ನನ್ನ ತಲೆಬುರುಡೆ. ನನ್ನ ಅಮ್ಮ, ನನ್ನ ಅಮ್ಮ, ಅಮ್ಮನ ಶಾಲೆಗೆ ಹೋಗ್ಲಾ? ತಲೆ ಮೇಲೆ ಕೈ, ಇಲ್ಲೇನಿದೆ? ಇದು ನನ್ನ ಸಣ್ಣ ಕಣ್ಣು. ನನ್ನ ಅಮ್ಮ, ಅಮ್ಮನ ಶಾಲೆಗೆ ಹೋಗ್ಲಾ? ತಲೆ ಮೇಲೆ ಕೈ, ಇಲ್ಲೇನಿದೆ? ಇದು ನನ್ನ ಉದ್ದ ಮೂಗು. ನನ್ನ ಅಮ್ಮ, ಅಮ್ಮನ ಶಾಲೆಗೆ ಹೋಗ್ಲಾ? ತಲೆ ಬುರುಡೆ, ಸಣ್ಣ ಕಣ್ಣು, ಉದ್ದ ಮೂಗು, ನಿಕಿ ನಿಕಿನೋ. ತಲೆ ಮೇಲೆ ಕೈ, ಇಲ್ಲೇನಿದೆ? ಇದು ನನ್ನ ಡೊಳ್ಳು ಹೊಟ್ಟೆ. ನನ್ನ ಅಮ್ಮ, ಅಮ್ಮನ ಶಾಲೆಗೆ ಹೋಗ್ಲಾ? ತಲೆ ಬುರುಡೆ, ಸಣ್ಣ ಕಣ್ಣು, ಉದ್ದ ಮೂಗು, ಡೊಳ್ಳು ಹೊಟ್ಟೆ, ನಿಕಿ ನಿಕಿನೋ.